ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಂಡಗೋಡ ಇವರ ವತಿಯಿಂದ ಮುಂಡಗೋಡ ನಗರದಲ್ಲಿ ಬೃಹತ್ ಪ್ರತಿಭಟನೆ. ಕರ್ನಾಟಕ ಜಾನುವಾರ ಹತ್ಯೆ ಪ್ರತಿಬಂಧಕ ಹಾಗೂ ರಕ್ಷಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ತರ ಪ್ರಾಸ್ತಾವಿಕ ತಿದ್ದುಪಡಿಯು ಸಂವಿಧಾನದ ಆಶಯಕ್ಕೆ ಹಾಗೂ ರಾಜ್ಯದ ಮತ್ತು ಹಿಂದೂ ಸಮಾಜದ ಹಿತಾಸಕ್ತಿಗೆ ವಿರೋಧಿಯಾಗಿರುವುದರಿಂದ ಅದನ್ನು ವಿಧಾನಸಭೆಯಲ್ಲಿ ಮಂಡಿಸುವಂತೆ ಸರ್ವಕ್ರಮ ಕೈಗೊಳ್ಳಲು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರು ತಂಗಂ, ಕಾರ್ಯದರ್ಶಿಗಳು ಅಯ್ಯಪ್ಪ ಭಜಂತ್ರಿ ಹಾಗೂ ಶಂಕರ್ ಲಮಾಣಿ, ಬಿಜೆಪಿಯ ಮುಖಂಡರು ಎಲ್ಟಿ ಪಾಟೀಲ್, ಮಂಜುನಾಥ್ ಪಾಟೀಲ್, ಮಂಜುನಾಥ್ ಹರಮಲ್ಕರ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ news twenty four Kannada, Uttara Kannada.
Manjunath Patil ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ವಿಶ್ವನಾಥ್ ನಾಯರ್ ಅವರು ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಇನ್ನು ಪ್ರಕಾಶ್ ಬಡಿಗೇರಿ ಅವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ನಮ್ಮ ಸಂಘ ಪರಿಷತ್ತಿನ ಪಟ್ಟಣ ಪಂಚಾಯತಿ ಸದಸ್ಯರಾಗಿರ್ತಕ್ಕಂತಹ ಮಂಜುನಾಥ್ ಹನುಮಂತಲ್ ಇದ್ದಾರೆ. ಇನ್ನು ರಾಜ್ಯದಾದ್ಯಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ನಮ್ಮ ಈ ಗೋ ಸಂರಕ್ಷಣಾ ವಿಧೇಯಕದ ವಿರುದ್ಧ, ಅಂದ್ರೆ ಈಗಾಗಲೇ ಗೋ ಭಕ್ಷಕರಿಗೆ ಅನೇಕ ರೀತಿಯಲ್ಲಿ ಸಹಕಾರಿಯಾಗಿರ್ತಕ್ಕಂಥ ಈ ವಿಧೇಯಕವನ್ನ ರಾಜ್ಯ ಸರ್ಕಾರ ತರಲು ಹೊರಟಿದೆ. ಅದರ ವಿರುದ್ಧವಾಗಿ ಈಗ ನಾವು ಬಜರಂಗ ದಳದ ವತಿಯಿಂದ ಇವತ್ತು ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಶ್ರೀರಾಮ ಸೇನೆ, ಇನ್ನು ನಮ್ಮ ಶ್ರೀರಾಮ ಸೇನೆಗ ಮಂಜು ಅವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇನ್ನು ನಮ್ಮ ಈ ಪ್ರತಿಭಟನೆಗೆ ಹಲವು ಹಲವಾರು ರೀತಿಯಲ್ಲಿ ವಿವಿಧ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಎ ಬಿ ಪಿ ನಾಯಕರಿದ್ದಾರೆ, ಬಿಜೆಪಿ ನಾಯಕರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅಮಿತ್ ಜಿ ಅವರು ಈ ಪ್ರತಿಭಟನೆ ಉದ್ದೇಶಿಸಿ ಮಾತಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಗೋ ಮಾತಾ ಕಿ. ಈಗ ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಒಂದು ಹಿಂದಿನ ಸರ್ಕಾರ ತಂದಂತಹ ಒಂದು ಕಾನೂನನ್ನ ತಿದ್ದುಪಡಿ ಮಾಡ್ತಾ ಇದೆ. ಈ ಕಾನೂನು ಏನು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಒಂದು ಗೋಕಳ್ಳರಿಗೆ ಕಠಿಣ ಒಂದು ಕಾನೂನನ್ನ ತಂದಿತ್ತು. ಯಾವುದೇ ಒಂದು ಗೋಕಳ್ಳರು ಆ ವಾಹನವನ್ನ ಪೊಲೀಸರು ಅದನ್ನ ಹಿಡಿದಾಗ ಆ ವಾಹನವನ್ನ ವಾಪಸ್ ಕಳ್ಕೊಂಡು ಹೋಗ್ಬೇಕಂದ್ರೆ ಕನಿಷ್ಠ ಐದು ಲಕ್ಷದ ಒಂದು ಬಾಂಡ್ ಅನ್ನು ಕೊಡ್ಬೇಕಾಗಿತ್ತು. ಆದ್ರೆ ಈ ಹಿಂದೂ ವಿರೋಧಿ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ಗೋಕಳ್ಳರಿಗೆ ಸಹಾಯ ಮಾಡೋದಕ್ಕೆ ಈ ಬಾಂಡ್ ಅನ್ನ ವಾಪಸ್ ಬಾಂಡ್ ಅನ್ನ ಇಲ್ಲದೆ ಒಂದು ಉಚಿತವಾಗಿ ವಾಹನವನ್ನ ವಾಪಸ್ ಕೊಡ್ಬೇಕು ಅನ್ನೋ ಒಂದು ಕಾನೂನನ್ನ ತಂದು ಗೋಕಳ್ಳರಿಗೆ ಸಹಾಯ ಮಾಡ್ಲಿಕ್ಕೆ ಹೊರಟಿದೆ. ಈ ಕಾಂಗ್ರೆಸ್ ಹಿಂದಿನಿಂದಲೂ ಕೂಡ ಹಿಂದೂಗಳ ಒಂದು ವಿರೋಧ ವಿರೋಧದ ಕಾನೂನನ್ನು ತರೋದನ್ನೇ ಮಾಡ್ತಾ ಬಂದಿದೆ. ಒಂದು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋದೇ ಈ ಕಾಂಗ್ರೆಸ್ನ ಉದ್ದೇಶ. ಇದೇ ಇಂದಿರಾ ಗಾಂಧಿ ಅವರು ಕೂಡ ಒಂದು ಸಾಧು ಸಂತರ ನೇತೃತ್ವದಲ್ಲಿ ಗೋ ಹತ್ಯೆಯ ನಿಷೇಧ ಕಾನೂನನ್ನ ಈ ದೇಶದಲ್ಲಿ ಜಾರಿಗೆ ತರಬೇಕಂತ ಹೊರಟಾಗ ಅಂದಿನ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿ ಅವರು ಸಾಧು ಸಂತರ ಮೇಲೆ ಗೋಲಿಬಾರನ್ನ ನಡೆಸ್ತಾರೆ. ಈ ಕಾಂಗ್ರೆಸ್ ಹಾಗೂ ಗಾಂಧಿ ಪರಿವಾರಕ್ಕೆ ಒಂದು ಗೋಹತ್ಯೆಯ ಗೋವಿನ ಶಾಪನೇ ಇದೆ. ಯಾಕೆಂದ್ರೆ ಇಂದಿರಾ ಗಾಂಧಿ ಅವರ ಹತ್ಯೆ ಆಗಿದ್ದು ಕೂಡ ಗೋಪಾಷ್ಟಮಿ ದಿವಸ. ಗೋಪಾಷ್ಟಮಿ ಅಂದ್ರೆ ಹಿಂದೂಗಳು ಗೋವನ್ನ ಪೂಜಿಸುವ ಒಂದು ವಿಶೇಷ ದಿನ. ಇಂದಿರಾ ಗಾಂಧಿ ಅವರ ಮಗ ರಾಜೀವ್ ಗಾಂಧಿ ಸತ್ತಿದ್ದು ಕೂಡ ಗೋಪಾಷ್ಟಮಿ ದಿನನೇ. ಅವರ ಇನ್ನೊಂದು ಮಗ ಸಂಜಯ್ ಗಾಂಧಿ ಸತ್ತಿದ್ದು ಕೂಡ ಗೋಪಾಷ್ಟಮಿ ದಿನನೇ. ಈ ಕಾಂಗ್ರೆಸ್ಗೆ ಗೋವಿನ ಶಾಪ ಹಿಂದಿನಿಂದಲೂ ತಟ್ತಾ ಇದೆ. ಈಗ ಈ ಕಾನೂನನ್ನು ಬದಲಾವಣೆ ಮಾಡಿ ಇದು ಕೂಡ ಅದು ಗೋವಿನ ಶಾಪಕ್ಕೆ ತುತ್ತಾಗಲಿದೆ ಹಾಗೂ ಸರ್ವನಾಶ ಆಗಲಿದೆ. ಬಂಧುಗಳೇ, ಈ ಕಾನೂನನ್ನ ಜಾರಿಗೆಗೊಳಿಸಲಿಕ್ಕೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅನ್ನೋದು ನಮ್ಮ ಹಿಂದೂ ಸಂಘಟನೆಗಳ ಉದ್ದೇಶ. ಹಾಗಾಗಿ ಕಾನೂನು ಏನಾದ್ರು ಜಾರಿ ಬಂದ್ರೆ ರಾಜ್ಯದಲ್ಲಿ ಮತ್ತೆ ಅಶಾಂತಿ ಉಂಟಾಗ್ತದೆ ಹಾಗೂ ರಾಜ್ಯದಲ್ಲಾಗುವ ಗಲಭೆಗಳಿಗೆ ಸಿದ್ದರಾಮಯ್ಯನ ಸರ್ಕಾರವೇ ನೇರವಾಗಿ ಕಾರಣ.
ಧನ್ಯವಾದಗಳು. ಈಗ ಮಾಧ್ಯಮ ಮಾಧ್ಯಮದವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಸವರಾಜ ಹೊಸಮಠ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಶ್- ಹಿರಿಯರಾದ ಅಶೋಕ್ ಚಲವಾದಿ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಪ್ರತಿಭಟನೆ ಉದ್ದೇಶಿಸಿ ಹಿಂದೂ
ಮಾತಾ ಕಿ, ವಿಶ್ವ ಹಿಂದೂ ಪರಿಷತ್ತಿಗೆ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಹರ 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 ಹರ. ಆತ್ಮೀಯ ಹಿಂದೂ ಕಾರ್ಯಕರ್ತ ಬಂಧುಗಳೇ, ಹಿರಿಯರೇ, ಶ್ರದ್ಧೆಯ ಹಿಂದೂ ಪರ ಬಾಂಧವರೇ, ಈಗಾಗಲೇ ವಿಷಯ ತಮಗೆಲ್ಲರಿಗೂ ತಿಳಿದಂತೆ ರಾಜ್ಯ ಸರ್ಕಾರ ನೀತಿಗೆಟ್ಟ ಸರ್ಕಾರ, ಈ ಭ್ರಷ್ಟ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಗೋವುಗಳ ಕಳ್ಳತನ ಮಾಡಿ ಗೋವನ್ನ ಕಡಿದು ತಿನ್ನುವಂತ ಚಂಡಾಳರಿಗೆ, ಈ ಮತಾಂಧ ಶಕ್ತಿಗಳಿಗೆ ಒಂದು ವಿಧೇಯಕವನ್ನ ತೆಗೆದುಕೊಂಡು ಬಂದು ಅವರಿಗೆ ಕಠಿಣ ಶಿಕ್ಷೆಯನ್ನ ಆಗುವಂತ ರೀತಿಯಲ್ಲಿ ಬಿಜೆಪಿ ಸರ್ಕಾರ ಮಾಡಿತ್ತು. ಇದನ್ನ ಮಾನ್ಯ ಸಿದ್ದರಾಮಯ್ಯನವರು, ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿ ಅಂತ ಹೇಳಿ ಏನು ಹೆಸರನ್ನ ತೆಗೆದುಕೊಂಡಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಕಾಯ್ದೆಯನ್ನ ರದ್ದುಗೊಳಿಸಿ ಮತಾಂಧ ಶಕ್ತಿಗಳಿಗೆ ಓಲೈಕೆಯನ್ನ ಮಾಡಲಿಕ್ಕೆ, ಈ ಅಲ್ಪಸಂಖ್ಯಾತರನ್ನ ಓಲೈಸೋದಕ್ಕೆ, ಅವ್ರಿಗೆ ಗೋಗಳನ್ನು ತಿನ್ನಲಿಕ್ಕೆ ಇನ್ನಷ್ಟು ಸಲೀಸವಾಗಿ ಸರಳೀಕರಣವನ್ನು ಮಾಡಿಕೊಳ್ಳಕ್ಕೆ ಹೋಗ್ತಾ ಇರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರೇ, ಇದಕ್ಕೇನಾದ್ರೂ ನೀವು ಈ ತಿದ್ದುಪಡಿಯನ್ನ ಮಾಡಿದ್ದೆ ನಿಜವಾದ್ರೆ ಅದು ನಿಮಗೆ ಸವಾಲು ಹಾಕ್ತಾ ಇದ್ದೇನೆ. ನಿಮ್ಮ ತಾಕತ್ತಿದ್ರೆ, ನಿಮ್ಮ ದಮ್ಮಿದ್ರೆ ಇದನ್ನ ತಿದ್ದುಪಡಿ ಮಾಡಿ ನೋಡಿ, ಈ ರಾಜ್ಯದಲ್ಲಿ ಯಾವ ಕ್ರಾಂತಿ ಆಗುತ್ತೆ. ಹಿಂದೂಗಳ ಭಾವನೆಗಳನ್ನ ಬಹಳಷ್ಟು ಕೆಣಕ್ಲಕ್ ಹೋಗಬೇಡಿ ಮಾನ್ಯ ಸಿದ್ದರಾಮಯ್ಯನವರೇ. ಹಿಂದೂಗಳು ಏನು ಮಲಗಿದಾರ ಅಂತ ತಿಳ್ಕೊಂಡಿದ್ದೀರೇನೋ? ರಾಜ್ಯ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ವೇನೋ ನಿಮಗೆ? ಈ ಗೋ ಅಂತ ಹೇಳಿ ಅಂದ್ರೆ ನಮ್ಮ ತಾಯಿ ಅದು. ಒಂದ್ ಎರಡು ವರ್ಷ ತಾಯಿಯ ಹಾಲನ್ನು ಕುಡಿತೀವಿ, ನಂತರದಲ್ಲಿ ಸಾಯೋವರೆಗೂ ಪ್ರತಿಯೊಬ್ಬ ಮನುಷ್ಯನು ಹಾಲನ್ನು ಕುಡಿಯೋದು ಗೋಮಾತೆ ಇದು. ಅಂತ ಗೋಮಾತೆಗೆ ವಿಧೇಯಕವನ್ನ ಬದಲಿ ಮಾಡಕ್ ಹೋಗ್ತಾ ಇದ್ದೀರಿ ಮಾನಗೆಟ್ಟ ಮುಖ್ಯಮಂತ್ರಿಗಳೇ. ನಿಮಗೆ ಸ್ವಲ್ಪ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಇದನ್ನ ತಕ್ಷಣದಲ್ಲಿ ನಿಲ್ಲಿಸಬೇಕು. ನಡೆಯಲಿರುವ ವಿಧಾನಸಭೆಯಲ್ಲಿ ಇದಕ್ಕೇನಾದ್ರೂ ತಿದ್ದುಪಡಿಯನ್ನ ತಂದಿದೆ ನಿಜವಾದ್ರೆ ಈ ರಾಜ್ಯದಲ್ಲಿ ಹಿಂದೂ ಪರವಾಗಿರ್ತಕ್ಕಂಥ ಸಂಘಟನೆಯಿಂದ ಕ್ರಾಂತಿಯಾಗಿ ಹೋಗುತ್ತೆ. ಬಹಳಷ್ಟು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ಪಡಿಸ್ಲಿಕ್ಕೆ ಹೋಗಬೇಡಿ. ಎಷ್ಟಂತ ನೀವು ಓಲೈಕೆಗಳನ್ನ ಮಾಡ್ತಾ ಇದ್ದೀರಿ? ಮುಸ್ಲಿಂ ಓಲೈಕೆ ಬಹಳ ಒಳ್ಳೇದಲ್ಲ. ನಿಮಗೇನು ಮುಸ್ಲಿಂನವ್ರು ಅಷ್ಟೇ ಓಟ್ ಹಾಕಿದಾರೇನು? ಹಿಂದೂಗಳು ಯಾರು ಓಟ್ ಹಾಕಿಲ್ವಾ? ಆ ಕುರ್ಚಿ ಕುಂದ್ರಕ್ಕೆ ಕಾರಣೀಭೂತ ಹಿಂದೂಗಳು ನಿಮಗೆ. ಇಂಥ ಒಂದು ಭ್ರಷ್ಟತನದಿಂದ ಆಡಳಿತವನ್ನು ನಡೆಸ್ಲಿಕ್ಕೆ ಹೋಗ್ಬೇಡಿ. ರಾಜ್ಯದ ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಬೇಕಾದಷ್ಟು ಕೆಲಸ ಕಾರ್ಯಗಳಿದಾವು, ಬಾಕಿ ಇದಾವು, ಅದನ್ನು ಮಾಡಿ. ಅದನ್ನೆಲ್ಲ ಬಿಟ್ಟು ಈ ಒಂದು ಗೋಮಾತೆಗೆ ತಿದ್ದುಪಡಿಯನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಎಷ್ಟು ನಾಚಿಕೆ, ಮಾನ, ಮರ್ಯಾದೆ ಇಲ್ವಾ ಅಂತಕ್ಕಂಥ ಮಾತನ್ನ ನಾವು ಕೇಳ್ಬೇಕಾಗತ್ತೆ. ಬಹಳಷ್ಟು ಹಿಂದೂಗಳ ಭಾವನೆಗೆ ಧಕ್ಕೆ ಪಡಿಸ್ಲಿಕ್ಕೆ ಹೋಗ್ಬೇಡಿ ಸಿದ್ದರಾಮಯ್ಯನವರಿಗೆ, ದಯಮಾಡಿ ಹೇಳ್ತಾ ಇದ್ದೇವೆ. ಗೋಮಾತೆಗೆ ಏನಾದ್ರೂ ತಿದ್ದುಪಡಿಯನ್ನ ತೆಗೆದುಕೊಂಡು ಬಂದು ಮತ್ತೇನಾದ್ರೂ ಗೋಮಾನಗಳನ್ನ ಕಡಿಲಿಕ್ಕೆ ಸರಳೀಕರಣವನ್ನ ಮಾಡಿದ್ರೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ಇದನ್ನ ನೀವು ಊಹಿಸ್ಲಿಕ್ಕೂ ಆಗೋದಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಇದನ್ನ ತಕ್ಷಣ ಈ ವಿಧಾನಸಭೆಯಲ್ಲಿ ಇದಕ್ಕೆ ವಿಧೇಯಕವನ್ನ ತರಲಾರದೆ ಯಥಾಸ್ಥಿತಿಯನ್ನ ಕಾಯ್ಕೊಳ್ಬೇಕಂತ ಹೇಳಿ ನಾವೆಲ್ಲ ಹಿಂದೂಪರ ಸಂಘಟನೆಗಳಿಂದ, ಬಜರಂಗ ದಳ ಮತ್ತು ಅನೇಕ ಹಿಂದೂಪರ ಸಂಘಟನೆಗಳ ವತಿಯಿಂದ ಆಗ್ರಹವನ್ನ ಪಡಿಸ್ತಾ ಇದ್ದೇವೆ. ಈ ಮುಖಾಂತರವಾಗಿ ಮನವಿಯನ್ನು ಕೂಡ ತಮಗೆ ನೀಡ್ತಾ ಇದ್ದೇವೆ. ಇದನ್ನ ದಯಮಾಡಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾಳೆ ಆ ಗೋಮಾತೆಯ ಶಾಪ ನಿಮಗೆ ಕಟ್ಟಿಟ್ಟಿದ್ದ ಬುತ್ತಿ ಆಗತ್ತೆ. ಅನೇಕ ನಿಮ್ಮ ಕಾಂಗ್ರೆಸ್ನ ಹಿರಿಯರು ಗೋಮಾತಾ ಶಾಪದಿಂದಲೇ ಅಳಿದು ಹೋಗ್ತಾ ಇದ್ದಾರ ಬಂಧುಗಳೇ. ಇತಿಹಾಸವನ್ನ ತೆಗೆದು ನೋಡಿ, ಗೋಮಾತೆಗೆ ನೀವು ಯಾವಾಗ ಏನೇನು ಮಾಡಿದ್ದೀರಿ ಅವೆಲ್ಲ ಶಾಪಗಳು ನಿಮ್ಮ ತಟ್ತಾ ಬಂದಿದಾವು. ಗೋಮಾತೆಯ ಗರ್ಭದಲ್ಲಿ ಮೂವತ್ನಾಲ್ಕು ಕೋಟಿ ದೇವಾನು ದೇವತೆಗಳು ಇರ್ತಕ್ಕಂತ ತಾಯಿ ಅದು. ನಾವೆಲ್ಲರೂ ಪ್ರತಿದಿನ ಪೂಜೆ ಮಾಡ್ತಕ್ಕಂತ ತಾಯಿ, ಅದರ ಹಾಲನ್ನ ಕುಡಿತಕ್ಕಂತ, ನಮಗೆಲ್ಲ ಹಾಲನ್ನ ಉಣಿಸ್ತಕ್ಕಂತ ಗೋಮಾತೆ ತಾಯಿ ಅದು. ಆ ತಾಯಿ ಮೇಲೆನೆ ನೀವು ಕ್ರೋಧವನ್ನು ತೋರಿಸ್ತಾ ಇದ್ದೀರಿ. ಆ ತಾಯಿ ಮೇಲೆ, ಗೋಮಾತೆ ಮೇಲೆ ನಿಮ್ಮ ಸಿಟ್ಟನ್ನ ತೋರಿಸ್ತಾ ಇದ್ದೀರಿ. ಬಹಳ ನಿಮ್ಮ ಮುಸ್ಲಿಂ ಓಲೈಕೆ ಹಿಂದೂಗಳ ಕಡೆಗಣಿಸಿ ಅಲ್ಪಸಂಖ್ಯಾತರ ಓಲೈಕೆ ಬಹಳ ಒಳ್ಳೇದಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಇನ್ನು ಬಳಿಕ ಬಹಳ ಎಚ್ಚೆತ್ತು ನೀವು ಅಧಿಕಾರವನ್ನ ಮಾಡಿ ರಾಜ್ಯದಲ್ಲಿ ನಿಮ್ಮ ಇನ್ನ ಎರಡೂವರೆ ವರ್ಷ ಇರ್ತಕ್ಕಂತ ಅಧಿಕಾರದ ಅವಧಿ ಮುಗಿಲಿಕ್ಕೆ ಬಂದಿದೆ. ನಿಮ್ಮ ಕುರ್ಚಿ ಕಿತ್ತಾಟವು ಜೋರಾಗಿದೆ. ಅದನ್ನೆಲ್ಲ ಬಿಟ್ಟು ಈ ವಿಧೇಯಕವನ್ನು ಮಂಡನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಇದನ್ನ ನಾವು ಸಹಿಸೋದಿಲ್ಲ. ಎಲ್ಲ ಹಿಂದೂಪರ ಸಂಘಟನೆಗಳು ಎಲ್ಲರೂ ಕೂಡ ಒಕ್ಕೂರ್ಲಿಂದ ನಾವು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಇದನ್ನ ಇದಕ್ಕೆ ನೀವೇನಾದ್ರೂ ಮುಂದಿನ ದಿನಮಾನಗಳಲ್ಲಿ ಮಾಡಿದ್ದೆ ನಿಜವಾದ್ರೆ ಈ ಮುಂಡಗೋಡ್ ನಗರದಲ್ಲಿ ನೀವು ಊಹಿಸ್ಲಿಕ್ಕೂ ಕೂಡ ಆಗೋದಿಲ್ಲ. ಅಷ್ಟೊಂದು ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಸೇರಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಮಾಡಿ ಮುಂಡಗೋಡನ್ನ ಬಂದ್ ಕರೆ ಕೊಡ್ಬೇಕಾಗತ್ತೆ. ಇದಕ್ಕೇನಾದ್ರೂ ನೀವು ತಿದ್ದುಪಡಿಯನ್ನ ತಂದಿದ್ದೆ ನಿಜವಾದ್ರೆ ಅದಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ನಿಮಗೆ ಮನವಿಯನ್ನು ಕೂಡ ಕೊಡ್ತಾ ಇದ್ದೀವಿ ಮತ್ತೆ ಹಾಗೆ ವಿನಂತಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೇವೆ. ಗೋಮಾತೆಯ ರಕ್ಷಣೆಗೆ ನೀವು ನಿಲ್ಲಿ.
ನಾವೆಲ್ಲರೂ ಕೂಡಿ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಅವ್ರಿಗೆ ಏನು ಅನಿಸ್ತದೋ ಅದನ್ನು ಮಸೂದೆಯಾಗಿ ಇವತ್ತು ಹೊರ ಹೊಮ್ಮಿಸ್ತಾ ಇದ್ದಾರೆ. ಅವರೊಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟು ಹಿಂದೂ ಧರ್ಮವನ್ನ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ವಿಚಾರನೂ ಅವ್ರಿಗಿಲ್ಲ. ಕೆಲವೊಂದು ಸಮಾಜಗಳ ಓಲೈಕೆಗಾಗಿ ಇಂಥ ಕಾನೂನಿನ ತಿದ್ದುಪಡಿಗಳನ್ನ ಇವತ್ತು ತರ್ತಾ ಇದ್ದಾರೆ. ಗೋ ಅಂದ್ರೆ ನಮಗೆ ದೇವರ ಸಮಾನ, ಕಾಮಧೇನು ಪೂಜಿಸ್ತಕ್ಕಂಥವ್ರು ನಾವು ಹಿಂದೂ ಧರ್ಮದವರು. ಅಂತ ಒಂದು ಗೋಮಾತೆಯನ್ನ ಒಂದು ಆಹಾರ ಪದಾರ್ಥವಾಗಿ ಕೆಲವೊಂದು ಕೋರ್ಟ್ನವರು ಇವತ್ತು ಬಳಸ್ತಾ ಇದ್ದಾರೆ. ನಮ್ಮ ಹಿಂದೂ ಸಂಘಟನೆ ಮೊದಲಿನಿಂದಲೂ ಸಹಿತ ಆ ದಿಶೆಯಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದೆ. ಗೋ ಅಂದ್ರೆ ನಮ್ಮ ತಾಯಿ ಸಮಾನ, ನಮಗೊಂದು ಆರಾಧ್ಯ ದೈವ. ಅದನ್ನು ಸಂರಕ್ಷಣೆ ಮಾಡಬೇಕು ಹೊರತು ಅದನ್ನ ಆಹಾರ ಪದಾರ್ಥವಾಗಿ ಉಪಯೋಗಿಸಬಾರದು ಅಂತ ಹೇಳಿ ನಿರಂತರವಾಗಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ರು ಸಹಿತ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಕ್ಕಂಥ.
ಬೇರೆ ಬೇರೆ ಭಾಗದಿಂದ ಇಲ್ಲಿ ಮಾಂಸಗಳ ಸಾಗಾಟನೆ ಆಗ್ತಾ ಇದೆ. ಮುಂಡಗೋಡದಲ್ಲಿ ಬನ್ನಿಗಟ್ಟಿ ಹತ್ರ ನಿರಂತರವಾಗಿ ಗೋಗಳ ಹತ್ಯೆ ಆಗ್ತಾ ಇದೆ, ಇದುವರೆಗೆ ಹಿಡಿತಾ ಇಲ್ಲ. ಅದು ಮೊನ್ನೆ ದಿನ ನಾವು ಮಸೂತಿ ಹತ್ತಿರ ಮಾಡಿರ್ತಕ್ಕಂಥ ಗೋ ಹತ್ಯವನ್ನ ಹಿಡಿದು ಕೊಟ್ಟಿವಿ ನಿಮ್ಮ ಕಣ್ಣಾರೆಗೆ. ಅದಕ್ಕೆ ಶಿಕ್ಷೆ ಆಯ್ತು ಇಲ್ಲ ಅನ್ನೋದ್ರ ಬಗ್ಗೆ ನಮ್ಗೆ ಇನ್ನೂವರೆಗೆ ವರದಿ ಇಲ್ಲ. ಮೊನ್ನೆ ಗೋಗಳ ಕಳವಾದ್ರೆ ನಿರಂತರವಾಗಿ ವಿಡಿಯೋ ಫುಟೇಜ್ ಕೊಟ್ವಿ ನಿಮಗೆ, ಇನ್ನೂವರೆಗೆ ಅವ್ರು ಹಿಡಿದಿಲ್ಲ. ಏನು ಕಾರಣಗಳಿದು? ಅಥವಾ ಯಾರ್ದಾರ ಪ್ರಭಾವಕ್ಕೆ ನೀವು ಒಳಗಾಗ್ತಾ ಇದ್ದೀರಾ? ಅಥವಾ ಯಾರ ಮಂತ್ರಿಗಳು, ಶಾಸಕರು ನಿಮ್ಗೆ ಏನಾದ್ರೂ ಅವ್ರ ಬಗ್ಗೆ ಶಿಕ್ಷೆಯನ್ನು ಮಾಡ್ಬೇಡ್ರಿ ಅಂತ ಹೇಳ್ತಾ ಇದ್ದಾರ? ಆ ಆಕಳುಗಳನ್ನ, ಗೋಗಳನ್ನ ಕಳುವು ಮಾಡ್ಕೊಂಡು ಹೋಗಿರ್ತಕ್ಕಂಥವ್ರು ಯಾರು? ಇನ್ನೂವರೆಗೆ ಅವ್ರ ಪತ್ತೆ ಹತ್ತಾ ಇಲ್ಲ. ಎಂತೆಂತ ಕೇಸ್ಗಳನ್ನ ಹಿಡಿಲಿಕ್ಕಾಗತ್ತೆ, ಈ ಗೋಗಳ ಕಳ್ಳರನ್ನ ಹಿಡಿಲಿಕ್ಕಾಗೋದಿಲ್ವೇನೋ? ನಿರಂತರವಾಗಿ ನಾನು ವಿಜ್ಞಾಪನೆಯನ್ನು ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾನೆ ಇದ್ದೀನಿ. ಇನ್ನೊಂದು ನಾಲ್ಕು ದಿನಗಳಲ್ಲಿ ಗೋಗಳನ್ನ ಪತ್ತೆ ಹಚ್ಚಬೇಕು, ಅವ್ರಿಗೆ ಶಿಕ್ಷೆಯನ್ನು ಆಗ್ಲೇಬೇಕು. ಇದ್ರ ಬಗ್ಗೆ ಯಾವುದೇ ತರದ ಮುಲಾಜಿಲ್ಲ. ಇನ್ನು ನಾಲ್ಕು ದಿನದಲ್ಲಿ ಅವ್ರಿಗೆ ಏನಾದ್ರೂ ಅವ್ರನ್ನ ಒಳ ಕರ್ಕೊಂಡು ಬಂದು ನೀವು ಒಂದು ಒಳಗೆ ಹಾಕ್ಲಿಲ್ಲ ಅಂದ್ರೆ ಮುಂದಿನ ಪ್ರತಿಭಟನೆಯನ್ನ ಠಾಣೆಗೆ ಮುತ್ತಿಗೆಯನ್ನು ಹಾಕ್ಬೇಕಾಗತ್ತೆ. ನಾನು ಎಚ್ಚರಿಸ್ತಾ ಇದ್ದೇನೆ ಬಂಧುಗಳೇ, ಮಾನ್ಯ ನಮ್ಮ ಭಾಗದ ಪೊಲೀಸ್ ಇನ್ಸ್ಪೆಕ್ಟರ್ಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ಗೋಗಳರನ್ನ ಪತ್ತೆ ಹಚ್ಚಿ ಇದಕ್ಕೆ ನೀವು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಅವಕಾಶ ಕೊಡಕ್ ಹೋಗ್ಬೇಡಿ. ಮತ್ತೆ ಹಿಂದೂಗಳ ಕೆರೆದು ನಿಂತ್ರೆ ನೀವು ಏನು ಮಾಡ್ಕೊಳ್ಳಕ್ ಆಗೋದಿಲ್ಲ. ಅದಕ್ಕೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ಗೋಗಳರನ್ನ ಆದಷ್ಟು ಬೇಗನೆ ಪತ್ತೆ ಹಚ್ಚಿ ಒದ್ದು ಒಳಗೆ ಹಾಕಿ. ಇನ್ನು ಮುಂದೆ ಹೊರಗಡೆಯಿಂದ ಇಲ್ಲೇನೋ ಗೋಮಾಂಸ ಬರ್ತಾ ಇದೆ, ಅದನ್ನ ತಡೆಗಟ್ಟಿ. ಅದೇನೋ ಬಂಡಿಗಟ್ಟಿ ಹತ್ರ ಹತ್ಯೆ ಆಗ್ತಾ ಇದಾವ ಗೋಗಳು, ಅದನ್ನ ತೆರವುಗೊಳಿಸಿ ಆ ಸೆಟ್ ಅನ್ನ. ಇಲ್ಲ ಅಲ್ಲೊಂದು ವಿಡಿಯೋ ಕ್ಯಾಮ್ರಾವನ್ನ, ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸಿ ನಿಮ್ಮ ಸ್ಟೇಷನ್ಗೆ ಆ ಕ್ಯಾಮ್ರಾ ಬರುವಂತೆ ಮಾಡ್ಕೊಳ್ಳಿ. ಇಷ್ಟೆಲ್ಲ ತೊಂದರೆಯನ್ನ ದಯಮಾಡಿ ಪಡಿಸ್ಲಿಕ್ಕೆ ಹೋಗ್ಬೇಡ್ರಿ. ನೀವು ದಯಮಾಡಿ ಆಕಳಗಳನ್ನ, ಗೋಗಳನ್ನ ಯಾರು ಕಳುವು ಮಾಡಿದ್ರೆ ಅವ್ರು ಪತ್ತೆ ಹಚ್ಚಿ ತರಬೇಕು ಮತ್ತು ಸರ್ಕಾರಕ್ಕ ಮನವಿಯನ್ನ ಕೊಡೋದ್ರ ಮುಖಾಂತರವಾಗಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಅನೇಕ ರೀತಿಯ ಹಿಂದೂ ಕಾರ್ಯಕ್ರಮ, ಹಿಂದೂ ವಿರೋಧಿ ಕಾರ್ಯಕ್ರಮಗಳನ್ನ ರಾಜ್ಯ ಸರ್ಕಾರ ರೂಪಿಸ್ತಾ ಇದ್ದು, ಅದರ ಪ್ರಕಾರವಾಗಿ ನಾವು ಹಿಂದೂ ಸಂಘಟನೆಗಳ ಪರವಾಗಿ, ಗೋ ರಕ್ಷಣೆಯ ಪರವಾಗಿ ನಾವೆಲ್ಲ ಪ್ರತಿಭಟಿಸ್ತಾ ಇದ್ದೇವೆ. ಅನೇಕ ರೀತಿಯ ಹಿಂದೂ ಕಾರ್ಯಕ್ರಮ, ಹಿಂದೂ ವಿರೋಧಿ ಕಾರ್ಯಕ್ರಮಗಳನ್ನ ರಾಜ್ಯ ಸರ್ಕಾರ ರೂಪಿಸ್ತಾ ಇದ್ದು, ಅದರ ಪ್ರಕಾರವಾಗಿ ನಾವು ಹಿಂದೂ ಸಂಘಟನೆಗಳ ಪರವಾಗಿ, ಗೋ ರಕ್ಷಣೆಯ ಪರವಾಗಿ ನಾವೆಲ್ಲ ಪ್ರತಿಭಟಿಸ್ತಾ ಇದ್ದೇವೆ.